Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರಿ ಇವತ್ತಿನ ಚಾನಲ್ನ, ನಿಮ್ಮೆಲ್ರಿಗೂ ಹಾಯ್ ಆ್ಯಂಡ್ ಧನ್ಯವಾದನ ಹೇಳ್ತೇನೆ. ಹೀಗೇ ಚಾನಲ್ ನೋಡ್ತಾ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಇವತ್ತಿನ ಶುಕ್ರವಾರದ ವ್ಲಾಗನ್ನು, ಅದರಲ್ಲಿ ಕೂಡ ಶುಕ್ರವಾರದ ವ್ಲಾಗಲ್ಲಿ ಲಾಂಗ್ ವಿಡಿಯೋನ ಶುರು ಮಾಡಿದ್ದೇನೆ ತುಂಬ ದಿನದ ಮೇಲೆ. ಬನ್ನಿ ಶುರು ಮಾಡೋಣ. ನಾನು ಪ್ರತಿನಿತ್ಯ ಏನು ಮಾಡ್ತೇನೆ ಅಂದರೆ, ಬ್ರಷ್ ಮಾಡುವಾಗಲೇ ಒಂದು 10 ನಿಮಿಷ ಸಮಯ ತೆಗೆದುಕೊಳ್ತೇನಲ್ಲ ಬ್ರಷ್ ಮಾಡುವಾಗ, ಆ ಸಮಯದಲ್ಲೇ ವಾಕಿಂಗ್ ಮಾಡ್ತಾ ಇದ್ದೆ ಮನೆ ಒಳಗಡೆ. ಆದರೆ ಇವತ್ತು ಯಾಕೋ ಗೊತ್ತಿಲ್ಲ, ಮನೆಯ ಹೊರಗಡೆ ಹೋಗಿ ಸ್ವಲ್ಪ ವಾಕಿಂಗ್ ಮಾಡಿ ಬರೋಣ, ಸ್ವಲ್ಪ ಸಮಯ ಕೂಡ ಇದೆ ಅಂತ ಹೇಳಿ ಬೇಗನೆ ಬಾಗಿಲಿಗೆ ಕಸಗುಡಿಸಿ ನೀರಕ್ಕೆ ತೊಳೆದು ವಾಕಿಂಗ್ ಮಾಡಲಿಕ್ಕೆ ಹೊರಟದ್ದು. ಈ ವಾಕಿಂಗ್ ಮಾಡಲಿಕ್ಕೆ ಹೋದಾಗ ಮನಸ್ಸಲ್ಲಿ ಏನಾದರೂ ಸ್ವಲ್ಪ ಕಿರಿಕಿರಿ ಇರಲಿ, ಏನಾದರೂ ಮನಸ್ಸು ಪ್ರಶಾಂತವಾಗಬೇಕು ಹೇಳಿದರೆ ಹೊರಗಡೆ ಒಂದು ವಾಕಿಂಗ್ ಹೋಗಿ ಬಂದಾಗ ಅದೊಂದು ರೀತಿ ದಿನವೇ ಒಂದು ರೀತಿ ಒಂದು ಫೀಲ್ ಬೇರೆಯೇ ಅಂತಲೇ ಹೇಳ್ಬೋದು, ಒಂದು ಪಾಸಿಟಿವ್ ಆಗಿರ್ತದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಬೆಳಗಿನ ಜಾವ ಆ ಒಂದು ಪಕ್ಷಿಗಳ ಒಂದು ಚಿಲಿಪಿಲಿ ಸೌಂಡು, ಆ ಒಂದು ಪ್ರಕೃತಿ ನೋಡಿದಾಗ, ಒಂದು ಮರಗಿಡಗಳನ್ನು ನೋಡಿದಾಗ ಆ ದಿನವೆಲ್ಲ ಒಂದು ಆ ದಿನ ಮೈಂಡು ಕೂಡ ಫ್ರೆಶ್ ಆಗಿರ್ತದೆ, ಬಾಡಿ ಕೂಡ ಒಂದು ರೀತಿ ಎನರ್ಜಿ ಆಗಿರ್ತದೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಇವತ್ತು ಶುಕ್ರವಾರ ಬೇರೆ ಎಲ್ಲ, ಹೋಗುವಾಗಲೇ ಎಲ್ಲ ಕಸ ಗುಡಿಸಿ ಇರೋದ್ರಿಂದ ನನಗೆ ರಂಗೋಲಿ ಇಡಲಿಕ್ಕೆ ಸುಲಭ ಆಯ್ತು ಅಂತಲೇ ಹೇಳ್ಬೋದು. ಶುಕ್ರವಾರ ಅಂತೇನಿಲ್ಲ, ನನ್ನದು ಒಂದು ಪ್ರತಿನಿತ್ಯ ಅಂದರೆ ಭಾನುವಾರ ಆಗಲಿ ಶುಕ್ರವಾರ, ಅದರಲ್ಲಿ ಕೂಡ ಅಮ್ಮನ ಮನೆಗೆ ಹೋಗುವಾಗ ಅರ್ಲಿ ಮಾರ್ನಿಂಗ್ 6 ಗಂಟೆಗೆ ಹೊರಡ್ತೇನೆ. ಅಂಥ ಸಂದರ್ಭದಲ್ಲಿ ಕೂಡ ನಾನು ಬಾಗಿಲಿಗೆ ರಂಗೋಲಿ ಇಡದೆ ನಾನು ಹೋಗೋದೇ ಇಲ್ಲ. ಏನೋ ಒಂದು ಅದೊಂದು ಮನಸ್ಸಿಗೆ ಖುಷಿ. ಅದರಲ್ಲೂ ಕೂಡ ನಾವು ಗೃಹಿಣಿಯರಾಗಿ ಅದ್ರ ಜೊತೆಗೆ ಅದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅದು ಒಂದು ಭಾಗ ಅಂತಲೇ ಹೇಳ್ಬೋದು. ಸೊ ಹಾಗೆ ಕಿಚನ್ ರೂಮಲ್ಲಿ ಎಂಟ್ರಿ ಆದೆ. ಇವತ್ತಿನ ವಿಡಿಯೋ ನನ್ನದು ಲಾಂಗ್ ವಿಡಿಯೋ. ಈ ಲಾಂಗ್ ವಿಡಿಯೋದಲ್ಲಿ ಅಂದರೆ ನಾವೆಲ್ಲರೂ ಕೆಲಸಕ್ಕೆ ಹೋಗುವವರು ಈ ಒಂದು 7:30 ಒಳಗಡೆ ಅಂದರೆ 8 o'clock ಒಳಗಡೆ ನಮ್ಮ ಕಂಪ್ಲೀಟ್ ಕೆಲಸ ಆಗಬೇಕು. ಅಂದರೆ ಇವಾಗ ಕೆಲಸಕ್ಕೆ ಹೋಗದೇ ಇರೋರಿಗೆ ಏನಾಗ್ತದೆ, ಒಂದು ಆರಾಮಾಗಿ ಕೆಲಸ ಮಾಡ್ಕೊಳ್ಬೋದು. ಅಥವಾ ನಾವು ಒಂದು ಬೇರೆಯವರ ಅಂಡರಲ್ಲಿ ನಾವು ಕೆಲಸ ಮಾಡೋದಾದರೆ ಅವತ್ತಿಗೆ ನಾವು ಕರೆಕ್ಟಾಗಿ ಹೋಗಲೇಬೇಕಾಗ್ತದೆ. ಹಾಗಾಗಿ ಆ ಒಂದು 7:30 ಒಳಗಡೆ ನನ್ನದು ಬಂದಾಗ ನಂದು 8 ಗಂಟೆ ಒಳಗಡೆ ಕೆಲಸ ಆಗಲೇಬೇಕು, 7:40 ಒಳಗಡೆ ಆಗಲೇಬೇಕು. ಅಂದರೆ ಮಕ್ಕಳು ಸ್ಕೂಲಿಗೆ ಹೋಗೋದು, ಹಸ್ಬೆಂಡ್ ಆಫೀಸಿಗೆ, ಬಾಕ್ಸಿಗೆ, ನಾನು ಮತ್ತೆ ಕೆಲಸಕ್ಕೆ ಹೋಗುವಂಥದ್ದು ಅಂತ ಕಂಪ್ಲೀಟಾಗಿ ಕೆಲಸ ಆಗಬೇಕು. ಇದೇ ಇವತ್ತಿನ ಲಾಂಗ್ ವಿಡಿಯೋ. ಈ ಲಾಂಗ್ ವಿಡಿಯೋದಲ್ಲಿ ನಾನು ಹೇಗೆ ನಿಭಾಯಿಸ್ತೇನೆ ಪ್ರತಿಯೊಂದು ಕೆಲಸ, ಅದರಲ್ಲಿ ಕೂಡ ನಾನು ಎಲ್ಲವನ್ನು ಇವತ್ತಿದ್ದು ಕೆಲಸ ಇವತ್ತೇ ಆಗುವಂಥದ್ದು, ಅದರಲ್ಲಿ ಕೂಡ ಯಾವುದು ಪೆಂಡಿಂಗ್ ಆಗುವಂಥದ್ದಾಗಲಿ ಅಥವಾ ಹಿಂದಿನ ದಿನ ಮಾಡಿದ ಅಡುಗೆಯನ್ನು ತಿನ್ನುತ್ತೆ ಅವತ್ತಿದ್ದು ಅವತ್ತೇ ಆಗಬೇಕು. ಇವತ್ತಿನ ವಿಡಿಯೋದಲ್ಲಿ ಇದುವೇನೆ ನಾನು ಹೇಗೆ ಮಾಡ್ತೇನೆ, ನಿಮ್ಮೆಲ್ರಿಗೂ ಇಷ್ಟ ಆಗ್ತದಾ, ನಿಮಗೂ ಕೂಡ ಸ್ಫೂರ್ತಿ ಆಗ್ಬೋದು ಅಂತ ಭಾವಿಸಿದ್ದೇನೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಾನು ಮೊದಲು ಎಲ್ಲ ನಿನ್ನೆ ಗುರುವಾರ ಅಲ್ವಾ, ರಾತ್ರಿ ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡ್ಕೊಂಡಿದ್ದೆ. ಹಾಗೆ ನನಗೆ ಇವತ್ತು ಕಿಚನ್ ರೂಮಲ್ಲಿ ಸ್ವಲ್ಪ ಸುಲಭ ಆಯಿತು ಅಂತಲೇ ಹೇಳ್ಬೋದು. ಅದ್ರ ಜೊತೆಲಿ ನಾನು ಅನ್ನಕ್ಕೆ ಮೊದಲು ಇಟ್ಕೊಳ್ಳುವಂಥದ್ದು, ಹಾಗೆಯೇ ನಾನು ಹಿಂದಿನ ದಿನ ಏನು ಪಾತ್ರೆ ಎಲ್ಲ ತೊಳೆದಿರ್ತೇನಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಒರೆಸ್ಕೊಂಡು ಇಟ್ಕೊಂಡೆ. ಹಾಗೆಯೇ ತರಕಾರಿ ಯಾವಾಗಲೂ ನಾನು ಮಕ್ಕಳಿಗೆ ಬಾಕ್ಸಿಗೆ ಕೊಡುವಂಥದ್ದು ನಾನ್ ವೆಜ್ ಐಟಮ್ಸ್ ಕೊಡೋದೇ ಇಲ್ಲ. ಅದರಲ್ಲಿ ಕೂಡ ಚಿಕನ್ ಮಾಡಿದರೆ ಸ್ವಲ್ಪ ಕೊಡ್ತೇನೆ. ಈ ಮೀನು ಐಟಮ್ಸ್ ಎಲ್ಲ ನಾನು ಸ್ಕೂಲಿಗೆ ಕೊಡೋದೇ ಇಲ್ಲ, ಅವ್ರು ಮನೆಗೆ ಬಂದ ನಂತರನೇ ತೆಗೆದುಕೊಳ್ಬೇಕು. ಹಾಗೆ ನಾನು ಇವತ್ತು ತರಕಾರಿ ಏನು ಶುಕ್ರವಾರ ಬೇರೆ ಅಲ್ಲ, ಹಾಗೆ ಪಡವಲಕಾಯಿ ಮೊನ್ನೆಯಿಂದ ತಂದದ್ದು ಹಾಗೆ ಬಾಕಿ ಇತ್ತು, ಹಾಗಲಕಾಯಿ ಮಾಡಿಬಿಟ್ಟು ಸೊ ಅದು ಬೆಳ್ತಿರ್ಬೋದನ್ನಂತ ಇವತ್ತು ಮಾಡ್ತಾಯಿದ್ದೇನೆ. ಹಾಗೆಯೇ ತರಕಾರಿಗಳನ್ನು ಯಾವುದು ಕೂಡ ನಾನು ಫ್ರಿಜ್ನಲ್ಲಿ ಇಡೋದಿಲ್ಲ, ಅಂದರೆ ಕಣ್ಣ ಮುಂದೆ ಇಡ್ತೇನೆ, ಅದನ್ನು ಕ್ಲೀನ್ ಮಾಡಲಿಕ್ಕೂ ಕೂಡ ನಮಗೆ ಸುಲಭ ಆಗ್ತದೆ. ಈಗ ಟೊಮೊಟೊಗಳೆಲ್ಲ ಹಾಳಾದರೆ ನಮಗೆ ಗೊತ್ತೇ ಆಗೋದಿಲ್ಲ ಒಮ್ಮೊಮ್ಮೆ. ಈ ತರಕಾರಿಗಳನ್ನು ಪ್ರತಿನಿತ್ಯ ನಾವು ತೆಗೆಯುವಾಗ ನಮಗೆ ಗೊತ್ತಾಗೋದ್ರಿಂದ ನಾನು 2 ಪಡವಲಕಾಯಿ, 1 ಬದನೆ, 2 ಇರೋದ್ರಲ್ಲಿ 1 ಬದನೆ ತೆಗೆದಿದ್ದೇನೆ, 1 ಬಟಾಟೆ, 2 ಟೊಮೊಟೊ, 1 ಈರುಳ್ಳಿ, 2 ಕಾಯಿ ಮೆಣಸು. ಇದರಲ್ಲಿ ನಾನು ಏನೆಲ್ಲ ಅಡುಗೆ ಇವತ್ತು ಮಾಡ್ತೇನೆ ಅನ್ನುವಂಥದ್ದು ಇವತ್ತಿನ ವಿಡಿಯೋ. ಅದರಲ್ಲಿ ಪಡವಲಕಾಯಿ ನಾನು ಪಲ್ಯ ಮಾಡ್ತಾ ಇದ್ದೇನೆ ಇವತ್ತು ದೋಸೆ ಜೊತೆಗೆ. ಹಾಗೆ ಬದನೆ 2 ಇರೋದ್ರಲ್ಲಿ ನಾಳೆ ಯಾವತ್ತಾದರೂ ತರಕಾರಿ ಇಲ್ಲದೇ ಇರುವಾಗ ಅಥವಾ ಯಾವುದಕ್ಕಾದ್ರೂ ತರಕಾರಿ ಮಾಡುವಾಗ ಸೇರಿಸ್ಕೊಳ್ಳಿಕ್ಕೆ ಆಗ್ತದೆ. ಹಾಗಾಗಿ ನಾನು ಇಟ್ಕೊಳ್ತೇನೆ. ಇವತ್ತು ಯಾವಾಗಲೂ ಹಸ್ಬೆಂಡ್ ಏನು ಮಾಡ್ತಾರೆ, ಆಫೀಸಿಂದ ಬರುವಾಗ ತರಕಾರಿಗಳನ್ನು ಅವರಿಗೆ ಎನಿಸಿದ್ದು ಅಥವಾ ಅವರಿಗೆ ನೋಡಿದ ತರಕಾರಿನ ತೆಗೆದುಕೊಂಡು ಬರ್ತಾರೆ. ಅಥವಾ ನನಗೆ ಕಾಲ್ ಮಾಡಿದಾಗ ನನಗೆ ಹೇಳಲಿಕ್ಕೆ ಕೂಡ ಸಮಯ ಕೂಡ ಇರೋದಿಲ್ಲ, ಅಥವಾ ನಾನು ಎಲ್ಲಿಯಾದರೂ ಮಕ್ಕಳ ಜೊತೆ ಕ್ಲಾಸಲ್ಲಿ ಇರ್ತೇನೆ, ಎಲ್ಲಿಯಾದರೂ ಇದ್ದಾಗ ನನ್ನದು ಅದೊಂದು ಇವತ್ತಿನ ತನಕ ಅದೊಂದು ಆಗಿದೆ, ರ್ಯಾರ್ ಅಂತಲೇ ಹೇಳ್ಬೋದು. ನನಗೆ ಇದೇ ತರಕಾರಿ ತನ್ನಿ ಹಾಗೆ ತನ್ನಿ ಅಂತ. ಯಾಕಂದರೆ ಅವರು ಬರುವಾಗಲೂ ಕೂಡ ಆಫೀಸಿಂದ ಬರುವಾಗಲೂ ಕೂಡ ಯಾವುದೋ ಟೆನ್ಷನಲ್ಲಿ ಇರ್ತದೆ, ಅವರದ್ದೊಂದು ಪರ್ಸ್ನಲ್ ಆಗಿ ಏನಾದರೂ ಇರ್ತದೆ ಆಫೀಸ್ ಇದರಿಂದ. ಸೊ ಹಾಗೆ ಅವರು ತಂದ ತರಕಾರಿಗಳಲ್ಲಿ ಹೇಗೆ ಮಾಡ್ಬೋದು, ಸಾಮಾನ್ಯ ಜನರು ಕೂಡ ನನ್ನದೊಂದು ಅಡುಗೆ ಟಿಪ್ಸನ್ನು ಫಾಲೋ ಮಾಡ್ಬೋದು. ಯಾಕೆಂದರೆ ಇಲ್ಲಿ ಅತಿ ಖರ್ಚು ಕೂಡ ಇಲ್ಲ, ಒಂದು ಕಡಿಮೆ ಇದರಲ್ಲಿ ಅಂದರೆ ಮಾಡುವಂಥದ್ದು ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಬದನೆ ಕೂಡ ಹಾಳಾಗಿರಲಿಲ್ಲ, ನನಗೆ ಚೆನ್ನಾಗಿತ್ತು ಬದನೆ. ಸೊ ನಾನು ಎನಿಸ್ಕೊಂಡೆ ಬದನೆ ಹಾಳಾದರೆ ಇನ್ನೊಂದು ಬದನೆ ಯೂಸ್ ಮಾಡ್ಬೋದು ಅಂತ. ಹಾಗೆ ಬದನೆ ಜೊತೆಗೆ ಬಟಾಟೆ ತೆಗೆದುಕೊಂಡಿದ್ದೇನೆ. ನಾನು ಪ್ರತಿ ಅಡುಗೆಗಳಲ್ಲೂ ತರಕಾರಿಗಳಲ್ಲೂ ಬಟಾಟೆ ನನಗೆ ತುಂಬಾ ಇಷ್ಟ. ಮಕ್ಕಳಿಗೂ ಕೂಡ ಕೊಟ್ಟು ಅಭ್ಯಾಸ ಮಾಡಿದರೆ ಊಟದ ಜೊತೆ ಅದೊಂದು ತಿನ್ನಲಿಕ್ಕೆ ಕೂಡ ಒಳ್ಳೆಯದಾಗ್ತದಲ್ಲ ಒಂದೊಂದು ಬಟಾಟೆ ಪೀಸು. ಹಾಗೆ ಬಟಾಟೆ, 2 ಟೊಮೊಟೊ, ಟೊಮೊಟೊ ಕೂಡ ಇನ್ನೂ ಇದ್ದರೆ ಹಾಳಾಗ್ಬೋದು ಅಂತ ಟೊಮೊಟೊ ಬಳಸ್ಕೊಂಡಿದ್ದೇನೆ. ಹಾಗೆ ಈರುಳ್ಳಿ ಇಲ್ಲಿ ನೋಡ್ಬೋದು, ಎಲ್ಲ ರೆಡಿ ಮಾಡಿಕೊಂಡು ನಾನೀಗ ಅದನ್ನು ಬೇಯಿಸಲಿಕ್ಕೆ ಇಟ್ಕೊಳ್ತೇನೆ. ನಾನು ವಾಯ್ಸ್ ಕೊಡ್ತಾ ಇರೋದು ಮೀನು ಫ್ರೈ ಮಾಡ್ತಾ ವಾಯ್ಸ್ ಕೊಡ್ತಾ ಇದ್ದೇನೆ, ನೀವು ನಂಬಲಿಕ್ಕಿಲ್ಲ, ಸೌಂಡ್ ಕೂಡ ಬರ್ಬೋದು ನಿಮಗೆ. ಹಾಗೆಯೇ ಇಲ್ಲಿ ನಾನು ಅದನ್ನು ಹಳದಿ ಮತ್ತು ಉಪ್ಪು ಹಾಕಿಬಿಟ್ಟು ನಾನು ಬೇಯಿಸ್ಲಿಕ್ಕೆ ಇಟ್ಕೊಳ್ತೆ. ಅಷ್ಟರಲ್ಲಿ ನಾನು ಪಡವಲಕಾಯಿನ ಇಲ್ಲಿ ಕಟ್ ಮಾಡ್ಕೊಳ್ತೇನೆ. ಈ ಪಡವಲಕಾಯಿ ನಾನು ಬೆಳೆದಿರ್ಬೋದು ಅಂತ ಎನಿಸಿದೆ, ನಿಜವಾಗ್ಲೂ ನನಗೆ ಹೆದರಿಕೆ ಆಯಿತು. ಅಂದರೆ ಬೆಳ್ತದಾದರೆ ಈ ಮಕ್ಕಳು ಪಲ್ಯ ಮಾಡಿದರೆ ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ, ಯಾಕೆಂದರೆ ಅದು ಸ್ವಲ್ಪ ಅಗಿಬೇಕಾಗ್ತದಲ್ಲ, ಆದ ಕಾರಣ. ಸೊ ಈಗಿನ ಮಕ್ಕಳು ಏನು ಮಾಡ್ತಾರೆ ಅಂದರೆ ನಾವೇ ಅಭ್ಯಾಸ ಮಾಡಿಸಿದ್ದು ಅಂತಲೇ ಹೇಳ್ಬೋದು. ಈ ಮಕ್ಕಳೆಲ್ಲ ಅಗಿದು ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ, ಬೇಗನೆ ಈಸಿಯಾಗಿ ತಿನ್ನಬೇಕು ಅಂತ. ಅಂದರೆ ನಾವು ಹಣ್ಣುಗಳನ್ನು ಏನು ಮಾಡ್ತೇವೆ, ಮಕ್ಕಳಿಗೆ ಒಂದೊಂದಾಗಿ ಡೈರೆಕ್ಟಾಗಿ ಕೊಡೋದಿಲ್ಲ, ಎಲ್ಲ ಕಟ್ ಮಾಡಿಬಿಟ್ಟು ಪ್ಲೇಟಿಗೆ ನೀಟಾಗಿ ಸ್ಟೈಲಾಗಿ ಕೊಟ್ಟು ಅಭ್ಯಾಸ ಆಗಿರೋದ್ರಿಂದ ಈ ಮಕ್ಕಳು ಕಚ್ಚಿ ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ, ಕಟ್ ಮಾಡಿ ಕೇಳ್ತಾರಲ್ವ. ಸೊ ಅದೆಲ್ಲ ನಮ್ಮದೇ ಮಿಸ್ಟೇಕ್ ಆಗಿರ್ತದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಪಡವಲಕಾಯಿ ಎಲ್ಲ ನಾನು ನೀಟಾಗಿ ಬೀಜಗಳನ್ನೆಲ್ಲ ತೆಗೆದಿಟ್ಕೊಂಡಿದ್ದೇನೆ. ಹಾಗೆ ಕಟ್ ಮಾಡ್ಕೊಳ್ತೀನಿ. ಈ ಪಡವಲಕಾಯಿ ಬಂದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಕೂಡ ಅಂತಲೇ ಹೇಳ್ಬೋದು. ಹಾಗೆ ವಾರಕ್ಕೆ ಒಮ್ಮೆ ಆದರೂ ಅಥವಾ ತಂದ ದಿನ ಪಡವಲಕಾಯಿನ ನಾವು ಬಳಸ್ಕೊಳ್ಬೋದು. ನಾನಿಲ್ಲಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೇನೆ. ನಾನು ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇಲ್ಲ, ನನಗೆ ಹೇಗೆ ಅಂದರೆ ಇಷ್ಟು ಸೈಜಲ್ಲಿ ನಾನು ಕಟ್ ಮಾಡ್ಕೊಂಡು ಇನ್ನೂ ಚಿಕ್ಕ ಸೈಜಲ್ಲಿ ಕಟ್ ಮಾಡ್ಕೊಳ್ಬೋದು. ಅದರಲ್ಲಿ ಅಷ್ಟೇ ಪೇಷನ್ಸ್ ಬೇಕು, ಅಷ್ಟೇ ಸಮಯ ಕೂಡ ಬೇಕು ಅಂತಲೇ ಹೇಳ್ಬೋದು. ಇಲ್ಲಿ ನಾನು 2 ಕಾಯಿ ಮೆಣಸಿನೊಂದಿಗೆ ಕಟ್ ಮಾಡ್ಕೊಂಡಿದ್ದೇನೆ. ನನಗಿಲ್ಲಿ ಮರೆತೇ ಹೋದದಂತಲೇ ಹೇಳ್ಬೋದು. ನಾನಿಲ್ಲಿ ಫಿಶ್ ಫ್ರೈ ಮಾಡೋದ್ರಿಂದ ಕೆಮ್ಮ ಬರ್ತಾ ಇದೆ, ಸಾರಿ.
ಇಲ್ಲಿ ಬೀನ್ಸ್ ನನಗೆ ಹಿಂದಿನ ದಿನ ಗುರುವಾರ ದಿನ ಬೀನ್ಸ್ ಪಲ್ಯ ಮಾಡಿದ್ದೆವು. ಬೀನ್ಸ್ ಪಲ್ಯ ಮಾಡಿದಾಗ ಸ್ವಲ್ಪ ಬಾಕಿ ಆದದ್ದು ನಾವು ಫ್ರಿಜ್ಜಲ್ಲಿ ಇಟ್ಟಿರಲಿಲ್ಲ. ಯಾವುದೇ ತರಕಾರಿಗಳನ್ನಾಗಲಿ ಆಲ್ರೆಡಿ ಹೇಳಿದ್ದೇನಲ್ಲ, ನಾವು ಫ್ರಿಜ್ಜಿನಲ್ಲಿ ಇಡೋದಿಲ್ಲ, ಸೈಡಲ್ಲಿ ಎತ್ತಿಡ್ತೇನೆ. ಅದು ಹಾಕಲಿಕ್ಕೆ ತರಕಾರಿ ಇವತ್ತು ಮಾಡೋಣ ಅಂದ್ಕೊಂಡೆ ಇಟ್ಕೊಂಡಿದ್ದೆ, ಅಂದರೆ ಶುಕ್ರವಾರ ದಿನ ಮರೆತೇ ಹೋದದ್ದು. ಹಾಗೆ ಈಗ ಆ್ಯಡ್ ಮಾಡಿದ್ದೇನೆ ಅಷ್ಟೇ. ಯಾವತ್ತೂ ಬಾಡಿದ ತರಕಾರಿಗಳನ್ನು ಬಿಸಾಡಲಿಕ್ಕೆಲ್ಲ ಹೋಗಬೇಡಿ, ನಾವು ಅದನ್ನು ಬಳಸಿ. ಯಾಕೆ ಹೇಳಿದರೆ ನಾವು ಹೋಟೆಲ್ಗಳೆಲ್ಲ ಹೋದಾಗ ನಮಗೆ ಫ್ರೆಶ್ ತರಕಾರಿ ಇದು ಏನು ಸಾಂಬಾರು ಮಾಡಿ ಕೊಡೋದಿಲ್ಲ, ಅವರು ಮಾಡಿ ಇಡೋದಿಲ್ಲ. ನಾವು ಅದನ್ನು ನೋಡಿ ಹೋಟೆಲಿಂದ ತಿನ್ನುವಾಗ ಇಷ್ಟಪಡ್ತೇವಲ್ವ. ಸೊ ನಮ್ಮ ನಮ್ಮ ಮನೆಯಲ್ಲಿ ಇದ್ದ ಬಾಡಿದ ತರಕಾರಿಗಳನ್ನು ಆದಷ್ಟು ಬಳಸಿ, ಡಸ್ಟ್ಬಿನ್ಗೆ ಹಾಕಬೇಡಿ ಅಂತ ಹೇಳ್ತೇನೆ. ಯಾಕೆಂದರೆ ನಾವು ಈಗಿನ ತರಕಾರಿ, ಈಗಿನ ದುಡಿಮೆ, ಈಗಿನ ಖರ್ಚು ಕೂಡ ಅಷ್ಟೇ ಇರೋದ್ರಿಂದ. ಸೊ ನಾನಿಲ್ಲಿ ಬೀನ್ಸನ್ನು ಆ್ಯಡ್ ಮಾಡಿದ್ದೇನೆ. ಇಷ್ಟ ಆದರೆ ಬಳಸಿ. ನನಗೆ ಕೆಲವರಿಗೆ ಆಗ್ಬೋದು, ಕೆಲವರು ಫಾಲೋ ಮಾಡ್ತಾರೆ ಇದನ್ನು, ಯಾವುದನ್ನು ಕೂಡ ವೇಸ್ಟ್ ಮಾಡೋದಿಲ್ಲ. ಯಾಕೆಂದರೆ ಅವರಿಗೂ ಆ ದುಡಿದದ್ದು ಗೊತ್ತಾಗ್ತದೆ, ಅರ್ಥ ಆಗ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಪಡವಲಕಾಯಿ ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದ್ರ ಜೊತೆಗೆ ದೋಸೆ ಅಕ್ಕಿ ಕೂಡ ನೀರಿಗೆ ಹಾಕಿದ್ದೇನೆ. ದೋಸೆ ನಮಗೆ ಪ್ರತಿದಿನ ಆಗಲೇಬೇಕು. ಅದರಲ್ಲಿ ಕೂಡ ಒಮ್ಮೊಮ್ಮೆ ಈ ಸಾರಿ ಏನಂದರೆ ಕಳೆದ ವರ್ಷ ಎಲ್ಲ ನಮ್ಮ ಮನೆಗೆ ರೇಷನಿಂದ ಅಕ್ಕಿ ಸಿಗ್ತಾ ಇತ್ತಲ್ಲ, ನಮಗೆ ತುಂಬಾ ದೋಸೆ ಮಾಡ್ತಾ ಇದ್ದೇವೆ ಅಂತಲೇ ಹೇಳ್ಬೋದು. ಪ್ರತಿ ಸಲ ಅಕ್ಕಿಯದೇ ದೇವರು. ಈಗ ಅಕ್ಕಿ ನಾವು ದುಡ್ಡು ಕೊಟ್ಟು ತೆಗೆದುಕೊಂಡು ಬರೋದ್ರಿಂದ ಅಕ್ಕಿ ಸ್ವಲ್ಪ ಶಾರ್ಟೇಜ್ ಅಂತಲೇ ಹೇಳ್ಬೋದು. ಹಾಗೆ ದೋಸೆ ಜೊತೆಗೆ ಇಲ್ಲಿ ತರಕಾರಿ ಕೂಡ ಆಲ್ರೆಡಿ ಬೆಂದಿದೆ. ಅಷ್ಟರಲ್ಲಿ ನಾನು ಮಸಾಲವನ್ನು ರೆಡಿ ಮಾಡ್ಕೊಳ್ತೇನೆ. ನನಗೆ ಕಿಚನ್ ರೂಮಿಗೆ ಹೋದರೆ ಕೆಮ್ಮ ಬರ್ತದೆ ಅಂತ ಆಗ್ಬೋದು. ಈಗ ವಾಯ್ಸ್ ಕೊಡ್ತಾ ನಾನು ಫಿಶ್ ಫ್ರೈ ಮಾಡ್ತಾ ಇದ್ದೇನೆ. ಸೊ ಇಲ್ಲಿ ನಾನು ದೋಸೆಗೆ ಕೂಡ ಇಲ್ಲಿ ರಬ್ಕೊಳ್ತಾ ಇದ್ದೇನೆ, ಮಸಾಲ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಹಾಗಾಗಿ ಕೆಮ್ಮ ಬರುವಂಥದ್ದು. ಇಲ್ಲಿ ನಾನು ತರಕಾರಿಗೆ ಮಸಾಲಕ್ಕೆ ನಾನು ಇಲ್ಲಿ ಎಣ್ಣೆ ಮತ್ತು 4ರಿಂದ 5 ಮೆಣಸು ತೆಗೆದುಕೊಂಡಿದ್ದೇನೆ. ಜೊತೆಗೆ ನಾನು ಕರಿಬೇವು, ಬೆಳ್ಳುಳ್ಳಿ 5ರಿಂದ 6 ಬೆಳ್ಳುಳ್ಳಿ ತೆಗೆದುಕೊಂಡಿದ್ದೇನೆ. ಹಾಗೆ 1 ಸ್ಪೂನ್ ಉದ್ದಿನ ಬೇಳೆ ತೆಗೆದುಕೊಂಡಿದ್ದೇನೆ. ಈ ತರಕಾರಿ ಸಾಂಬಾರಿಗೆಲ್ಲ ಉದ್ದಿನ ಬೇಳೆ ಹಾಕೋದ್ರಿಂದ ತುಂಬಾ ರುಚಿ ಬರ್ತದೆ ಅಂತಲೇ ಹೇಳ್ಬೋದು. ಹಾಗೆ ಕೊತ್ತಂಬರಿ ಸ್ವಲ್ಪ ನಾನು ಹೆಚ್ಚಿಗೆ ಬಳಸ್ಕೊಳ್ತೇನೆ. 1.5 ಸ್ಪೂನ್ ಕೊತ್ತಂಬರಿ ತೆಗೆದುಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಮೆಂತ್ಯ, ಅರ್ಧ ಸ್ಪೂನ್ ಜೀರಿಗೆ ತೆಗೆದುಕೊಂಡಿದ್ದೇನೆ. ಅದೇ ರೀತಿ ನಾನು ಯಾವುದೇ ತರಕಾರಿಗಾಗಲಿ ಸ್ವಲ್ಪ ಇಂಗನ್ನು ಬಳಸ್ಕೊಳ್ತೇನೆ. ಇಲ್ಲಾಂದರೆ ಕೆಲವರು ಓಂಕಾಳನ್ನು ಬಳಸ್ತಾರೆ. ಒಂದು ಚಿಕ್ಕ ಗಾತ್ರದ, ತುಂಬ ಹಾಕಬಾರ್ದು, ಸ್ಮೆಲ್ ಬರ್ತದೆ ಇಲ್ಲಿ. ಹಾಗೆಯೇ ಇಲ್ಲಿ ನೋಡ್ಬೋದು, ಹಾಕೊಂಡು ಇದು ನೀಟಾಗಿ ಫ್ರೈ ಮಾಡ್ಕೊಳ್ತೇನೆ. ಇದು ನಮಗೆ ಫ್ರೈ ಮಾಡುವಾಗ ಅದರದ್ದೊಂದು ಏನು ಪ್ರತಿಯೊಂದು ಸಾಮಾನನ್ನು ಹಾಕಿದ್ದೇವಲ್ಲ, ಕೊತ್ತಂಬರಿ, ಮೆಂತ್ಯ, ಅದರದ್ದೊಂದು ಪರಿಮಳ ಬರುವ ತನಕ ನಾವು ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿದ ನಂತರ ನಾನು ತೆಂಗಿನಕಾಯಿ 1 ಕಪ್ಪು ಏನು ತೆಂಗಿನಕಾಯಿನ ತೆಗೆದುಕೊಂಡಿದ್ದೇನೆ. ಅದ್ರ ಜೊತೆಗೆ ಹಳದಿಯನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ಇದು ಹಸಿ ವಾಸನೆ ಹೋದರೆ ಸಾಕು, ತುಂಬಾ ಫ್ರೈ ಆಗಬೇಕಂತೇನಿಲ್ಲ. ಇಲ್ಲಿ ನೋಡ್ಬೋದು, ಇಷ್ಟು ಆದರೆ ಸಾಕು, ಇಲ್ಲಿ ರೆಡಿ ಆಗಿದೆ ಅಂತಲೇ ಹೇಳ್ಬೋದು. ನನಗೆ ಇಲ್ಲಿ ತರಕಾರಿ ಕೂಡ ಇಲ್ಲಿ ಆಲ್ರೆಡಿ ಬೆಂತಾ ಬರ್ತಾ ಇದೆ ನೋಡ್ಬೋದು. ಈ ಬದನೆ, ಬಟಾಟೆ, ಈ ಬೀನ್ಸ್ ಎಲ್ಲ ತುಂಬಾ ಬೇಗನೆ ಬೆಂದು ಬರ್ತದೆ, ಯಾಕೆಂದರೆ ಎಳತಾಗಿರೋದ್ರಿಂದ ಬೇಗನೆ ಬೆಂದು ಬರ್ತದೆ ಇಲ್ಲಿ. ಸೊ ನಾನು ಈಗ ಏನು ಮಾಡ್ತೇನೆ, ನಾನು ಅದನ್ನು ಸೈಡಲ್ಲಿ ಎತ್ಬಿಟ್ಕೊಳ್ತೇನೆ, ನಮಗೆ ತಡವಾಗಬಾರ್ದು ಅಂತ. ನಾನು ಯಾವಾಗಲೂ ಹಾಗೇ ಮಾಡುವಂಥದ್ದು, ಅಡುಗೆ ಮಾಡುವಾಗ ತರಕಾರಿನ ಸ್ವಲ್ಪ ಬೇಯಿಸಿಟ್ಟು ಬದಿಯಲ್ಲಿ ಇಟ್ಕೊಳ್ತೇನೆ. ಆ ಬಿಸಿ ನಾವು ಕುದಿಸಿರ್ತೇವಲ್ಲ, ಅಷ್ಟರಲ್ಲೇ ಅದರಲ್ಲಿ ಬೆಂದು ಬರ್ತದೆ. ಇಲ್ಲಿ ಇದು ಒಂದು ಕಡೆಯಲ್ಲಿ ದೋಸೆ ಇಟ್ಕೊಂಡಿದ್ದೇನೆ, ದೋಸೆ ಹಿಟ್ಟು ಕೂಡ ರೆಡಿಯಾಗಿದೆ. ಇಲ್ಲಿ ಸ್ವಲ್ಪ ದಪ್ಪದಾಗಿ ದೋಸೆ ಮಾಡ್ತಾ ಇದ್ದೇನೆ ನಾನು. ಯಾಕೋ ಅಕ್ಕಿ ಇವತ್ತು ಬೇರೆ ತಂದಿದ್ದಾರೆ, ಅದು ಚೆನ್ನಾಗಿ ಬಂದಿದೆ ಅಂತ. ರುಬ್ಬುವಾಗಲೂ ಏನೋ ಒಂದು ರೀತಿ ನಾವು ಎಗ್ ದೋಸೆ ಮಾಡ್ತೇವಲ್ಲ ಆ ಥರ ಹಿಟ್ಟು ನನಗೆ ಮಾಡಿದಾಗೆ ಆಯಿತು ಮಾತ್ರ. ನೋಡುವ ದೋಸೆ ಹೇಗೆ ಬರ್ತದೆ ಅಂತ. ಇಲ್ಲಿ ಪಲ್ಯಕ್ಕೆ ಒಂದು ಕಡೆ ರೆಡಿ ಮಾಡಿಟ್ಕೊಂಡಿದ್ದೇನೆ. ಎಣ್ಣೆ, ಸಾಸಿವೆ ಮತ್ತು ಕರಿಬೇವು, ಫ್ರೆಶ್ ಆದ ಕರಿಬೇವು ಇತ್ತು, ಹಾಗೆಯೇ ಅದೊಂದು ಕರಿಬೇವು, ಕೆಂಪು ಮೆಣಸು, ಬೆಳ್ಳುಳ್ಳಿ. ಹಾಗೆ ನಾನು ಕಟ್ ಮಾಡ್ಕೊಂಡಿದ್ದೇನಲ್ಲ ಈರುಳ್ಳಿ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಅದಕ್ಕೆ ನಾನು ಸ್ವಲ್ಪ ಹಳದಿ ಹಾಕೊಂಡು, ನಾನು ಹಳದಿನ ಪ್ಯಾಕೆಟಿಂದ ಯೂಸ್ ಮಾಡ್ತಾ ಇದ್ದೇನೆ, ಯಾಕಂದರೆ ಡಬ್ಬಗೆ ಹಾಕಿ ಉಳಿದಂಥ ಹಳದಿ ಪ್ಯಾಕೆಟನ್ನು ಹತ್ತಿರದಲ್ಲಿ ಇಟ್ಕೊಂಡಿದ್ದೆ. ಸೊ ಅದನ್ನೇ ಬಳಸ್ಕೊಳ್ತಾ ಇದ್ದೇನೆ. ಹಾಗೆ ನಾನು ಕಟ್ ಮಾಡ್ಕೊಂಡಿದ್ದೇನೆ ಪಡವಲಕಾಯಿ, ಸೊ ಅದನ್ನು ಕಟ್ ಮಾಡಿಕೊಂಡಿರ್ತಕ್ಕಂಥನ ಹಾಕಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ಫ್ರೈ ಮಾಡಿದ ತಕ್ಷಣ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಫ್ರೈ ಮಾಡಿದ ತಕ್ಷಣ ಅದಕ್ಕೆ ಕೂಡ ನಾನು ಸ್ವಲ್ಪ ಹಳದಿನ ಆ್ಯಡ್ ಮಾಡ್ಕೊತೇನೆ. ಹಾಗೆ ಈರುಳ್ಳಿಗೆ ಸ್ವಲ್ಪ ಹಳದಿನ ಹಾಕ್ಕೊಂಡಿದ್ದಲ್ಲ, ಈಗ ಸ್ವಲ್ಪ ಹಳದಿನ ಹೆಚ್ಚಿಗೆ ಹಾಕ್ಕೊಳ್ತಾ ಇದ್ದೇನೆ. ಅದ್ರ ಜೊತೆಗೆ ನಾನಿಲ್ಲಿ ಏನು ಮಾಡ್ತಾ ಇದ್ದೇನೆ ಅಂದರೆ ಚಿಲ್ಲಿ ಪೌಡ್ರು, ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಖಾರ ತೆಗೆದುಕೊಳ್ಳಿ. ಆಗ ನಾನು 2 ಹಸಿಮೆಣಸು ತೆಗೆದುಕೊಂಡಿದ್ದೇನೆ, ಅಂದರೆ ಕಾಯಿ ಮೆಣಸನ್ನು ತೆಗೆದುಕೊಂಡಿರೋದ್ರಿಂದ. ಹಾಗೆ ಸ್ವಲ್ಪ ಜೀರಿಗೆ ತೆಗೆದುಕೊಳ್ತೇನೆ, ಸ್ವಲ್ಪ ಕೊತ್ತಂಬರಿನೂ ಕೂಡ ತೆಗೆದುಕೊಳ್ತೇನೆ. ನಿಮಗೆ ಇದನ್ನು ಕೂಡ ಸ್ಕಿಪ್ ಮಾಡ್ಬೋದು, ಏಕೆಂದರೆ ಇದು ಕೊತ್ತಂಬರಿ ಜೀರಿಗೆ ಆಗ್ಬೋದು, ಸ್ಕಿಪ್ ಮಾಡಿ ನೀವು ಬರೀ ತೆಂಗಿನಕಾಯಿ ತುರಿಯಿಂದ ಕೂಡ ಮಾಡ್ಬೋದು, ಅದು ಕೂಡ ಚೆನ್ನಾಗಿ ಬರ್ತದೆ. ಈ ಥರ ಮಸಾಲ ಐಟಮ್ ಸ್ವಲ್ಪ ಹಾಕೋದ್ರಿಂದ ಅದೊಂದು ಡಿಫ್ರೆಂಟ್ ಟೇಸ್ಟ್ ಅಂತಲೇ ಬರ್ತದೆ ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಫ್ರೈ ಆದ ತಕ್ಷಣ ನಮಗೆ ಎಷ್ಟು ಹದವಾದ ಎಷ್ಟು ಒಂದು ಬೆಂದು ಬರಲಿಕ್ಕೆ ಅಷ್ಟು ನೀರನ್ನು ಹಾಕಿಕೊಳ್ಬೇಕಾಗ್ತದೆ. ಸೊ ನಾನು ಇಲ್ಲಿ ಇದನ್ನು ಕ್ಲೋಸ್ ಮಾಡಿ ಇಟ್ಕೊಳ್ತೇನೆ. ಇಲ್ಲಿ ಒಂದು ಕಡೆಯಲ್ಲಿ ದೋಸೆಗೆ ಕೂಡ ಇಟ್ಕೊಳ್ತಾ ಇದ್ದೇನೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಸೊ ಕ್ಯಾಮರಾ ಕೂಡ ಒಂದು ಸೈಡಿಗೆ ಆಗಿದೆ, ಕಾಣಿಸ್ತಾ ಇದೆಯಾ? ಸ್ವಲ್ಪ ಕಾಣಿಸ್ತಾ ಉಂಟಂತ. ಸೊ ಈ ಕಡೆ ಪಲ್ಯ, ಈ ಕಡೆ ದೋಸೆ ಕೂಡ ರೆಡಿ ಆಗ್ತಾಯಿದೆ. ಒಂದು ಕಡೆಯಲ್ಲಿ ಮಸಾಲ ಕೂಡ ರುಬ್ಕೊಳ್ಳಿಕ್ಕೆ ಇಟ್ಕೊಂಡಿದ್ದೆ, ಫ್ರೈ ಮಾಡ್ಕೊಂಡಿದ್ದೇನಲ್ಲ. ಇಲ್ಲಿ ನೋಡ್ಬೋದು, ಅದು ಒಂದು ತೆಂಗಿನಕಾಯಿ ಪೀಸ್ ಇತ್ತು. ನಾನು ಮಸಾಲ ಹಾಕುವಾಗ ಎನಿಸಿದ್ದಾಯ್ತಾ ಇದು ಸಿಕ್ಕಿ ಬೀಳ್ಬೋದಂತ. ನೋಡಿದರೆ ಇಲ್ಲಿ ಸಿಕ್ಕಿ ಬಿದ್ದು ನೋಡಿ ಜಸ್ಟ್ ಅದು ಹಾಗೆ ನಮಗೆ ಬೇಗ ಬೇಗ ಕೆಲಸ ಆಗಬೇಕು ಅನ್ನೋ ಸಂದರ್ಭದಲ್ಲಿ ಇಂಥದ್ದೆಲ್ಲ ಅಡಚಣೆಗಳು ಆಗೋದು ಸಹಜ ಅಲ್ವಾ. ನಾನು ಮತ್ತೆ ಅಷ್ಟರಲ್ಲಿ ನೋಡಿ ಅದು ತೆಂಗಿನಕಾಯಿ ತೆಗೆಯೋರಷ್ಟರಲ್ಲಿ ಇಲ್ಲಿ ದೋಸೆ ಮೇಲಕ್ಕೆ ತೆಗೆಯುವ ಅವಶ್ಯಕತೆ ಇಲ್ಲ, ಮೇಲ್ಗಡೆ ಬಂದಾಗಿದೆ ಅದಾಗಿ. ಸೊ ಇದು ಮಕ್ಕಳು ತಿನ್ನೋದಿಲ್ಲ ಆಯಿತಾ, ಅದು ನನಗೇನೆ ಅಥವಾ ಇಲ್ಲ ಹಸ್ಬೆಂಡಿಗೆ ಅಂತಲೇ ಹೇಳ್ಬೋದು. ಈ ಸ್ವಲ್ಪ ಕಪ್ಪಾದ್ರೆಲ್ಲ ಮಕ್ಕಳು ತಿನ್ನೋದೇ ಇಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ದೋಸೆ ನಿಮಗೆ ವಾಯ್ಸ್ ಕೊಡ್ತಾ ಫಿಶ್ ಫ್ರೈ ಮಾಡ್ತಾ ಇದ್ದೇನೆ ಇಲ್ಲಿ. ಹಾಗೆ ಒಂದು ಕಡೆಯಲ್ಲಿ ಪಲ್ಯ ಕೂಡ ರೆಡಿ ಆಗ್ತಾ ಇದೆ. ಇದು ದೋಸೆ ನಿಮಗೆ ನೋಡ್ಬೋದು ಎನಿಸುವಾಗ ನನಗೆ ಸೇಮ್ ಎಗ್ ದೋಸೆ ನಾವು ಮಾಡ್ತೇವಲ್ವ, ಹಿಟ್ಟಿಗೆ ಒಂದೆರಡು ಎಗ್ ದೋಸೆ ಹಾಕಿ ಎಗ್ ಹಾಕಿ ನಾವು ಮಾಡ್ತೇವೆ, ಅದೇ ಸೇಮ್ ಹಾಗೆ ಶೈನಿಂಗ್ ಆಗಿ ಬಂದಿದೆ. ಇನ್ನು ಅಕ್ಕಿ ಏನೋ ಬೇರೆ ಥರ ತಂದಿದ್ದಾರಂತ ಹೊಸತಾಗಿ ಬೇರೆ ಅಂಗಡಿಯಿಂದ ಇರ್ಬೋದು. ಸೊ ದೋಸೆ ನನಗೆ ಅದೇ ಮಾಡುವಾಗ ಹಾಗೆ ಇತ್ತು, ಅಷ್ಟು ಸ್ಮೂತಾಗಿ ಬರ್ತಾ ಇತ್ತು ಅದು. ಅಕ್ಕಿ ಕೂಡ ಒಳ್ಳೆದಿತ್ತು, ನೀವು ನೋಡಿರ್ಬೋದು ಅಕ್ಕಿ ಕೂಡ. ಇಲ್ಲಿ ಪಲ್ಯ ಕೂಡ ರೆಡಿ ಆಗ್ತಾಯಿದೆ, ಇಲ್ಲಿ ಮಸಾಲ ಕೂಡ ರೆಡಿ ಆಗ್ತಾಯಿದೆ.
ಅಷ್ಟರಲ್ಲಿ ನಾನು ಸ್ವಲ್ಪ ತೆಂಗಿನಕಾಯಿ ತೆಗೆದಿಡ್ಲಿಕ್ಕೆ ನೆನಪಿಲ್ಲ ಪಲ್ಯಕ್ಕೆ. ಹಾಗೆ ನಾನು ತೆಂಗಿನಕಾಯಿ ಪಲ್ಯಕ್ಕೆ ಸಾರಿ ತೆಂಗಿನಕಾಯಿ ತೆಗೆದುಕೊಳ್ತಾ ಇದ್ದೇನೆ. ನಿಮ್ಮ ಸೈಡಿಗೆ ಕಾಣಿಸ್ಬೋದು, ಅದು ಏನು ತರಕಾರಿ ಬೇಯಿಸಿಟ್ಕೊಂಡಿದ್ದೇನಲ್ಲ ನಾನು ಕೆಳಗಡೆ ಇಟ್ಕೊಂಡಿದ್ದೇನೆ. ಯಾಕೆ ಅಂದರೆ ಮೇಲ್ಗಡೆ ನಾನು ಸೈಡಲ್ಲಿ ಇಟ್ಕೊಂಡದಾದರೆ ಮಕ್ಕಳೇನಾದರೂ ಬಂದು ನೀರು ಕುಡಿಲಿಕ್ಕೋ ಅಥವಾ ಏನಾದರೂ ಒಂದು ಬರ್ತಾರೆ ಆ ಕಡೆ ಈ ಕಡೆ ಕೈ ಇಡುವಾಗ ಬಿಸಿ ತಾಗಬಾರ್ದು ಅಂತ ಕೆಳಗಡೆ ಇಟ್ಕೊಂಡಿರೋದು ಅಷ್ಟೇ. ಇಲ್ಲಿ ಬೆಂದಿದೆ. ಇದಕ್ಕೆ ನಾನೇನು ತುರಿದುಕೊಂಡಿದ್ದೇನೆ, ನಾನು ಸ್ವಲ್ಪ ಪಲ್ಯಕ್ಕೆಲ್ಲ ನಾನು ತೆಂಗಿನಕಾಯಿ ಸ್ವಲ್ಪ ತೆಗೆದುಕೊಳ್ಳೋದು ಹೆಚ್ಚು ಅಂತಲೇ ಹೇಳ್ಬೋದು. ಹಸ್ಬೆಂಡ್ ಏನಾದರೂ ಪಲ್ಯಕ್ಕೆ ಬಂದ್ರಲ್ಲ, ಒಂದು ಸ್ಪೂನ್ ಪಲ್ಯ ಹಾಕೋ ಸಾರಿ ತೆಂಗಿನಕಾಯಿ ಹಾಕೋದು ಹೆಚ್ಚಿಗೆ ಅಂತಲೇ ಹೇಳ್ಬೋದು. ಅವ್ರು ಸ್ವಲ್ಪವೇ ತೆಗೆದುಕೊಳ್ತಾರೆ. ಹಾಗೆ ನಾನು ಸ್ವಲ್ಪ ಪಲ್ಯಕ್ಕೆಲ್ಲ ತೆಂಗಿನಕಾಯಿ ಸ್ವಲ್ಪ ಹೆಚ್ಚಿಗೆ ತೆಗೆದುಕೊಳ್ತೇನೆ. ಇಲ್ಲಿ ಪಲ್ಯ ಅಲ್ಲಿ ರೆಡಿ ಆಗ್ತಾ ಇದೆ. ಇಲ್ಲಿ ಒಂದು ಕಡೆ ದೋಸೆ. ಬೆಳಿಗ್ಗೆ ಒಂದು ಮಕ್ಕಳು ಸ್ಕೂಲಿಗೆ ಹೋಗೋದ್ರೊಳಗೆ ಒಂದು ಉಸಿರು ಮೇಲಕ್ಕೆ ಬಂದ ಹಾಗೆ ಆಗ್ತದೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ, ಎಲ್ಲ ಅಮ್ಮಂದಿರಿಗೂ ಕೂಡ, ಎಲ್ಲ ಮನೆಯವರಿಗೂ ಕೂಡ ಅದು ಅನುಭವ ಆಗಿರ್ತದೆ. ಸೊ ಅದು ನನಗೂ ಕೂಡ ಆಗ್ತದೆ. ಅದರಲ್ಲಿ ಕೂಡ ಕೆಲಸಕ್ಕೆ ಹೋಗೋದಿದ್ರೆ ನಮಗೆ ಅಷ್ಟೊಂದು ಪ್ರೆಷರ್ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಆರಾಮಾಗಿ ಮಕ್ಕಳನ್ನು ಕಳಿಸ್ಕೊಟ್ಬಿಟ್ಟು ಆರಾಮ ಮಾಡ್ಬೋದು. ಕೆಲವ್ರು ಹಾಗೆ ಮಾಡ್ತಾರೆ, ನನ್ನ ಫ್ರೆಂಡ್ ಸರ್ಕಲಲ್ಲಿ ಹೇಳ್ತಾರೆ, ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ಬಿಟ್ಟು ಮತ್ತೆ ಕಸ ಗುಡಿಸೋದು, ನೆಲ ಒರೆಸೋದು ಈ ಥರ ಎಲ್ಲ ಮಾಡ್ಕೊಳ್ತಾರೆ. ನಮ್ಮದೆಲ್ಲ ಒಂದು ರೌಂಡ್ ಆಗಿ ಬಿಡಬೇಕು. ಸೊ ಇಲ್ಲಿ ರೆಡಿಯಾಗಿದೆ ಪಲ್ಯ. ಆದ ನಂತರ ನಾನಿಲ್ಲಿ ಏನು ಬೇಯಿಸಿಟ್ಕೊಂಡಿದ್ದೇನಲ್ಲ ತರಕಾರಿನ, ಅದು ಆಲ್ರೆಡಿ ಬೆಂದೋಗಿದೆ ನೋಡಿ, ಆಗಲೇ ಬೆಂದಿರೋದ್ರಿಂದ ಇಲ್ಲಿ ನಾನು ಮಸಾಲೆ ಏನು ರುಬ್ಬಿದ್ದೇನಲ್ಲ ಅದನ್ನು ಹಾಕಿಕೊಳ್ತಾ ಇದ್ದೇನೆ. ಮಕ್ಕಳು ಕೂಡ ಸ್ನಾನ ಮಾಡಿ ದೇವರಿಗೆ ದೀಪ ಇಡ್ತದೆ. ಇಲ್ಲಿ ಕೂಡ ನೀವು ಅನ್ಸ್ಕೊಳ್ಬೋದು, ನಮ್ಮದು ಅಡುಗೆದು ಮಾತ್ರ ನಾನು ಇಲ್ಲಿ ಏನು ಕ್ಲಿಪ್ಪಿಂಗ್ಸ್ನ ತೋರಿಸ್ತಾ ಇದ್ದೇನೆ. ಇಲ್ಲಿ ಉಪ್ಪಾಕಿ ನಾನು ಕ್ಲೋಸ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಚಿಕ್ಕವನಿಗೆ ಸ್ನಾನ ಮಾಡಿಸ್ಕೊಂಡು ಅವ್ರ ಬಟ್ಟೆ ಎಲ್ಲ ನಾನೇ ಕೊಡಬೇಕು, ಇಲ್ಲಾಂದರೆ ಅಮ್ಮ ಅಮ್ಮ ಅಂತ ಹೇಳ್ತಾನೆ ಇರ್ತದೆ. ಸಾಮಾನ್ಯವಾಗಿ ಎಲ್ಲ ಮನೆಯಲ್ಲೂ ಕೂಡ ಹಾಗೆ ಅಲ್ಲ, ಅದನ್ನು ನಾವು ವಿಡಿಯೋದಲ್ಲಿ ಆ್ಯಡ್ ಮಾಡಿರೋದಿಲ್ಲ ಅಷ್ಟೇ. ಇಲ್ಲಿ ದೋಸೆ ರೆಡಿಯಾಗಿದೆ, ಹಾಗೆಯೇ padavalakayipalya ಕೂಡ ರೆಡಿಯಾಗಿದೆ. ಅದ್ರ ಜೊತೆಗೆ ಸಾಂಬಾರು ಕೂಡ ಇಲ್ಲಿ ರೆಡಿ ಆಗ್ತಾ ಇದೆ ಅಂತ ಹೇಳ್ಬೋದು. ನಂದು ಚಿಕ್ಕವ ಬಂದು ನಮಗೆ ಚಟ್ನಿನೇ ಆಗಬೇಕಾಯ್ತಾ, ಈ ಥರ ಪಲ್ಯ ಇದ್ದರೆ ಪರವಾಗಿಲ್ಲ, ಈ ಸಾರೆಲ್ಲ ಹಾಕಿ ತಿನ್ನೋದು ತುಂಬಾ ಇಲ್ಲ ಅಂತಲೇ ಹೇಳ್ಬೋದು. ದೊಡ್ಡವರಿಗೆ ಸ್ವಲ್ಪ, ಹಸ್ಬೆಂಡ್ಗೆ ಸ್ವಲ್ಪ ಇಷ್ಟ, ಏನೆಲ್ಲ ಮಾಡಿರ್ತೇವಲ್ಲ ಅಡುಗೆ ಎಲ್ಲ ಟೇಸ್ಟ್ ನೋಡಬೇಕು ಅವರಿಗೆ. ಹಾಗೆಯೇ ದೊಡ್ಡವನಿಗೆ ಸ್ವಲ್ಪ ಸಾರೆಲ್ಲ ತೆಗೆದುಕೊಂಡು ಹೋದೆ. ನೋಡ್ಬೋದು ದೋಸೆ ಚೆಂದಾಗಿ ಬರ್ತಾಯಿತ್ತು ಮಾತ್ರ, ದಪ್ಪದಾಗಿ ಮಾಡಿದರೂ ಕೂಡ. ಹಾಗೆ ಇಲ್ಲಿ ನೋಡ್ಬೋದು ಆಲ್ರೆಡಿ ಕುದಿ ಬಂದಿದೆ, ಇಲ್ಲಿ ರೆಡಿಯಾಗಿದೆ. ಲಾಸ್ಟಿಗೆ ಒಂದು ನೋಡ್ಬೋದು, ಇಲ್ಲಿ ಒಂದು ಕಡೆ ದೋಸೆ ಆಗ್ತಾಯಿದೆ, ಇನ್ನೊಂದು ಕಡೆ ಇದು ಆಗ್ತಾಯಿದೆ. ಕಂಪ್ಲೀಟಾಗಿ ಈಗ ಲಾಸ್ಟಲ್ಲಿ ಇದೆ ಅಂದರೆ ಮುಗಿತಾ ಇದೆ ನನ್ನದೀಗ. ಸಾಂಬಾರು ಒಂದು ಮುಗಿದ್ರೆ, ಇದೊಂದು ಮುಗಿದ್ರೆ ಆಯಿತು. ಹಾಗೆ ದೋಸೆ ಒಂದು ಕಂಪ್ಲೀಟ್ ಆದರೆ ಆಯಿತು. ಮತ್ತು ಅನ್ನ ಕೂಡ ರೆಡಿಯಾಗಿದೆ ಅಲ್ಲಿ. ಈಗ ಲಾಸ್ಟಿಗೆ ಬಂದು ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೇನೆ. ದೋಸೆ ಆಗ್ತಾಯಿದೆ.
ಹಾಗೆಯೇ ಮಕ್ಕಳಿಗೆ ಕೂಡ ಬಾಕ್ಸಿಗೆ ಕೂಡ ನಾನು ಇದನ್ನೇ ಕೊಡುವಂಥದ್ದು. ನಾನು ಬೇರೆ ದೋಸೆ ಆಗಲಿ ಕೊಡುವಂಥದ್ದಿಲ್ಲ. ದೋಸೆಯನ್ನು ಯಾವತ್ತು ಇಲ್ಲ, ಕೊಟ್ಟದ್ದೇ ಇಲ್ಲ ಅಂತಲೇ ಹೇಳ್ಬೋದು. ಒಮ್ಮೊಮ್ಮೆ ಹೇಳ್ತಾರೆ, ಚಿಕ್ಕವ ಹೇಳ್ತಾರೆ, ಅಮ್ಮ ನನಗೆ ದೋಸೆ ಅಂತ. ಒಂದು ಸ್ವಲ್ಪ ಊಟಕ್ಕೆ ಸ್ವಲ್ಪ ಉದಾಸೀನ ಮಾಡ್ತಾರೆ, ಅಂದರೆ ಸ್ವಲ್ಪ ಹಾಕಿ ಅಮ್ಮ, ಸ್ವಲ್ಪ ಹಾಕಿ ಅಂತ ಹೇಳ್ತಾರೆ. ಲಾಸ್ಟಿಗೆ ನೀವು ನೋಡ್ಬೋದು, ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಏನು ಕಟ್ ಮಾಡ್ಕೊಂಡಿದ್ದೇನೆ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ ಅಷ್ಟೇ. ಇಲ್ಲಿ ಒಗ್ಗರಣೆ ನಾನು ಏನು ಕೊಡೋದಿಲ್ಲ. ನಿಮಗೆ ಯಾರಿಗಾದರೂ ಒಗ್ಗರಣೆ ಬೇಕಂದರೆ ಒಗ್ಗರಣೆ ಕೊಡ್ಬೋದು. ಇದು ಲಾಸ್ಟಿಗೆ ಬಂದು ಇದೆಲ್ಲ ಕಂಪ್ಲೀಟ್ ಆಗಿದೆ ಅಂತಲೇ ಹೇಳ್ಬೋದು. ನಾನು ಇದನ್ನು ಕೂಡಲೇ ತೆಗೆದುಕೊಂಡು ತಣ್ಣಗೆ ಮಾಡಲಿಕ್ಕೆ ಇಡ್ತೇನೆ, ಯಾಕೆಂದರೆ ಈಗ ಹಸ್ಬೆಂಡಿಗೆ ಎಲ್ರಿಗೂ ಬಾಕ್ಸಿಗೆ ಕೊಂಡೋಗಲಿಕ್ಕೆ ಬೇಕು. ಅದನ್ನು ಇದು ಬಿಸಿನೇ ನಾವು ಬಾಕ್ಸಿಗೆ ಹಾಕೋದಿಲ್ಲ, ಸ್ವಲ್ಪ ತಣ್ಣಗೆ ಮಾಡಿ ಏನಾಗ್ತದೆ, ಅನ್ನ ಕೂಡ ಹಾಗೆಯೇ ಡೈರೆಕ್ಟ್ ಅನ್ನ ನಾವೇನು ತೆಗೆದಿರ್ತೇವಲ್ಲ ಅನ್ನನೂ ಕೂಡ ನಾವು ಹಾಕೋದಿಲ್ಲ. ಅದನ್ನು ಸ್ವಲ್ಪ ಒಂದು ಲೈಟ್ ಬಿಸಿ, ಸ್ವಲ್ಪ ಗಾಳಿಗೆ ಬಿಸಿ ಸ್ವಲ್ಪ ಆರಿ ಹೋಗಲಿ ಅಂತ ಚೂರು ಹೊಗೆಯನ್ನು ಬರ್ತದಲ್ಲ ಅದನ್ನು ಇದು ನೋಡ್ಬೋದು. ಇಲ್ಲಿ ದೋಸೆ, ಬದನೆ ಮತ್ತು ಮಿಕ್ಸಿಟ್ಟು ಒಂದು ಸಾಂಬಾರು, ಅದ್ರ ಜೊತೆಗೆ padavalakayipalya. ಇದೇ ನನ್ನದು ಇವತ್ತಿನ ಒಂದು ಲಾಂಗ್ ವಿಡಿಯೋದಲ್ಲಿ ನಿಮಗೆ ತೋರಿಸುವಂಥದ್ದು. ಮಕ್ಕಳಿಗೆ ಬಾಕ್ಸಿಗೆ ಕೂಡ ರೆಡಿಯಾಗಿದೆ, ಮಕ್ಕಳು ಕೂಡ ಸ್ಕೂಲಿಗೆ ಹೊರಡುವಂಥದ್ದು. ಇದು ನೋಡಿ ಕಂಪ್ಲೀಟಾಗಿ ಇವತ್ತಿನ ಲಾಂಗ್ ವಿಡಿಯೋದಲ್ಲಿ 7:40 ಒಳಗಡೆ ಆಗಿರುವಂಥದ್ದು. ಅವರು 8:20ಗೆ ಹೊರಡುವಂಥದ್ದು. ಸೊ ಇದೇ ಇವತ್ತಿನ ವಿಡಿಯೋ. ಇನ್ನು ನಾನು ತಿಂಡಿ ತಿಂದು ಹೊರಡುವಂಥದ್ದು. ಇವತ್ತಿನ ಲಾಂಗ್ ವಿಡಿಯೋ ನಿಮಗೆ ಹೇಗಿದೆ ಅಂತ ತಿಳಿಸ್ತೀರಾ? ಇಷ್ಟ ಆಗಿರ್ಬೋದಾ, ಅಥವಾ ನಾನು ಇದೇ ಥರ ಲಾಂಗ್ ವಿಡಿಯೋ ಮಾಡ್ಬೋದಾ, ಅಥವಾ ಬೇರೆ ಏನಾದರೂ ಟಾಪಿಕಲ್ಲಿ ಬರಬೇಕಾ ಅನ್ನುವಂಥದ್ದು ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.